ಯಾವ ಈ ಥರ ಇರಬೇಕು ಅಥವಾ ನಾವು ಜಗಳ ಆಡದೆ ಇರ್ಬೇಕಂದ್ರೆ ಹೆಂಗೆ ಮಾಡ್ಬೇಕಂತೆಲ್ಲ ಈ ಥರ ಪ್ರಶ್ನೆ ಕೇಳಿದ್ದವರು. ನಾವು ಏನು ಜಗಳ ಅಂತೂ ಆಡದೇ ಇರೋಕೆ ಆಗಂಗಿಲ್ಲ, ಗಂಡ ಹೆಂಡತಿ ಅಂದ್ರೆ ಆಗಲೇಬೇಕದು.
ಹ್ಞೂ ಜಗಳ ಆಡಿದ್ರೆ ಗಂಡ ಹೆಂಡತಿ ಅಂತಾರ.
ಅದ್ರ ಜೋಡಿ ಹಾಂ ಜಗಳ ಆಡಿದ್ರೆ ಗಂಡ ಹೆಂಡತಿ.
ಹ್ಞೂ
ಅದಕ್ಕೆ ನೀವು ಬೇರೆ ಬೇರೆ ಒಂದಿಷ್ಟು ಟಿಪ್ಸ್ ಕೊಟ್ಟೆ ಅವ್ರಿಗೆ.
ಹ್ಞೂ
ಅವ್ರು ಮೊನ್ನೆ ಫೋನ್ ಮಾಡಿದ್ರು ನೋಡಿರಿ ಸರ್, ನಾಲ್ಕು ವರ್ಷ ಆದ್ಮೇಲೆ.
ಹ್ಞೂ ಟಿಪ್ಸ್ ವರ್ಕೌಟ್ ಆಗ್ಯಾವಂತ.
ಈಗ ಒಂದು ಸ್ವಲ್ಪ ಒಂದು ಸ್ವಲ್ಪ ವರ್ಕೌಟ್ ಆಗೈತೆ ಸರ್. ಈಗ
ಏನಾದರೂ ಟಿಪ್ಸ್ ಹೇಳ್ಬೋದನ್?
ಏನಿಲ್ಲ ಸರ, ಸಣ್ಣ ಸಣ್ಣ ವಿಷಯಗಳೊಳಗೆ ಖುಷಿ ಪಡ್ರಿ.
ಹಾಂ
ನಿಮ್ಮ ಹೆಂಡ್ತಿ ನೀವು ಆಫೀಸ್ ಕೆಲ್ಸಕ್ಕೆ ಹೋಗ್ತೀರಿ ಅಥವಾ ನೀವೆಲ್ಲ ಹೊರಗೆ ಬಿಡಕ್ಕೆ ಹೋಗ್ತೀರಿ, ಅವ್ರು ಮನ್ಯಾಗ ಇರ್ತಾರೆ, ಅವ್ರಿಗೂ ಬೇಜಾರಾಗ್ತತೆ.
ಹ್ಞೂ
ನೀವು ಹೊರಗೆ ಹೋಗಿರ್ತೀರಿ, ನಿಮಗೂ ಬೇಜಾರಾಗಿರ್ತದೆ ದುಡ್ದು ದುಡ್ದು. ಆದ್ರೆ ಮದ್ವೆ ಮಾಡ್ಕೊಂಡ್ವಿ ಅಂತಂದ್ಮ್ಯಾಗ ನಮ್ಮದು ಜವಾಬ್ದಾರಿ ಅಲ್ಲ, ಅವಳಿಗೂ ಒಂದು ಏನಾದರೂ ಖುಷಿ ಕೊಡುವಂಥ ವಿಚಾರ ಮಾಡಬೇಕಲ್ಲ.
ಹ್ಞೂ ಖುಷಿ ಕೊಡು, ಟೈಮ್ ಕೊಡಬೇಕು.
ಒಂದು ಪಾನಿಪುರಿ ತಿನ್ನಕ್ಕೆ ಹೋಗ್ರಿ ಸಂಜೆ ಮುಂದೆ.
ಹ್ಞೂ ಹ್ಞೂ
ನೀವೇನು ದೊಡ್ಡದಾಗಿ ಖರ್ಚು ಮಾಡ್ಬೇಕಂತಿಲ್ಲ, ಇಪ್ಪತ್ತು ರೂಪಾಯಿ ಪಾನಿಪುರಿ ತಿನ್ನಿಸ್ರಿ ಹೋಗಿ.
ಹ್ಞೂ
ಅದರಷ್ಟು ಖುಷಿ ನಿಮ್ಮ ಹೆಂಡತಿ ಅದನ್ನು ತಿಂದಾಗ ಎಷ್ಟು ಖುಷಿ ಪಡ್ತಾಳಲ್ಲ, ನೀವು ಅದನ್ನು ಬಂಗಾರ ತಂದು ಕೊಟ್ಟರು ಕೊಡ್ಪಡಲ್ಲ ಅವಳು
ಹ್ಞೂ ಆ ಪಾನಿಪುರಿ ತಿನ್ನೋ ಮುಂದೆ ಬಾಯಿ ತೆಗೆದು ಇನ್ವಾಲ್ವ್ ಆಗಿದ್ದನ್ನು ನೋಡ್ರಿ.
ನೋಡ್ರಿ.
ಹಾಂ
ಹಾಗೆ ಇಂಥ ಸಣ್ಣದೇ ಹೇಳ್ರಿ ನಾ ಅವರಿಗೆ, ಜಗಳಾಡ್ರಿ ನೀವು ಮನ್ಯಾಗ, ಸಂಜೆ ಮುಂದೆ ಒಂದು ದಿವ್ಸ ಬಂದು ಬಂದ ತಕ್ಷಣ ಕರ್ಕೊಂಡು ಹೋಗ್ರಿ ಅವ್ರನ್ನ, ಏ ರೆಡಿ ಆಗಿ ಹೋಗುನು ಒಂದು ಸ್ವಲ್ಪ ಹೊರಗೆ ಅಂತೇಳಿ.
ಹ್ಞೂ ಹಾಂ ಹ್ಞೂ ಹ್ಞೂ ಹ್ಞೂ
ಎಷ್ಟು ಖುಷಿ ಪಡ್ತಾರೆ ಅವರು. ಒಂದು ಸಲ ನೀವು ಹೊರಗೆ ಹೋಗಿ ಬಂದ್ರಂದ್ರೆ ಒಂದು ರಿಫ್ರೆಶ್ಮೆಂಟ್ ಆಗ್ಬಿಡ್ತದೆ.
ಹಾಂ
ಅವ್ರಿಗೂ ಬದಲಾವಣೆ ಬೇಕು. ಅವರು ಮನೆಯೊಳಗೆ ಮುಂಜಾನೆ ನಿಂತ್ರ ಅದನ್ನು ಗೋಡಿ ನೋಡಿ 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 ಅವರು ಬೇಜಾರಾಗಿರ್ ಆಗಿರ್ತಾರೆ.
ಹ್ಞೂ
ಇನ್ ಇನ್ ಕೇಸ್ ಅವ್ರು ಹೌಸ್ ವೈಫ್ ಇದ್ರಂದ್ರೆ, ವರ್ಕಿಂಗ್ದವ್ರು ಇದ್ರಂದ್ರೆ ಅವ್ರಿಗೂ ಅವ್ರದ್ದು ಒತ್ತಡಗಳು ಇರ್ತಾವೆ ಕೆಲಸದಾಗ.
ಹ್ಞೂ
ಮನೆಗೆ ಬಂದು ಅವರು ಮಕ್ಕಳನ್ನ ನೋಡ್ಕೋಬೇಕು, ಗಂಡನ ನೋಡ್ಕೋಬೇಕು.
ಹ್ಞೂ
ಸೊ ಇದು ಮ್ಯೂಚುವಲ್ ಅಂಡರ್ಸ್ಟ್ಯಾಂಡಿಂಗ್ ಮೇಲೆನ ನಾವು ಬಗೆಹರಿಸ್ಕೋಬೇಕು ಹೊರತಾಗಿ ಅವರು ಜಗಾಡ್ತಾರಂತ ನಾವು ಜಗಾಡಕ್ಕೆ ಹೋದ್ವು ಅಂತಂದ್ರೆ ಅದು ವಿಷಯ ದೀರ್ಘಕ್ಕೆ ಹೋಗ್ತಾವೆ.
ಹ್ಞೂ.
ಸಣ್ಣ ಪುಟ್ಟ ವಿಚಾರಗಳ್ದಾಗ ನೀವು ಖುಷಿ ಪಡ್ರಿ.